Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶುಕ್ರವಾರ ಏಳನೇ ತಾರೀಕು ಅಷ್ಟಮಿ ತಿಥಿ ಇದೆ. ಅಷ್ಟಮಿ ಅಂದರೆ ನಮ್ಮ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ನಮಗಿರುವ ಪರೀಕ್ಷೆಗಳನ್ನು ನಾವು ಗೆದ್ದು ಮುಂದೆ ಸಾಗೋದಕ್ಕೆ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಅಷ್ಟಮಿಯ ದಿನ ಮರೆಯದೆ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಅಷ್ಟಮಿ ತಿಥಿ ಅನ್ನೋದು ಬಹಳ ಶಕ್ತಿ ತುಂಬಿರುವಂಥ ಒಂದು ದಿನ. ವಾರಾಹಿ ದೇವಿಗೆ ಪೂಜೆ ಮಾಡುವಂಥ ದಿನ ಹಾಗೂ ನಾವು ಕಾಲಭೈರವನಿಗೆ ಪೂಜೆ ಮಾಡುವಂಥ ಒಂದು ವಿಶೇಷವಾದ ದಿನ. ಕಾಲವನ್ನು ನಿರ್ಣಯಿಸುವ ಕಾಲಭೈರವನಿಗೆ ಪೂಜೆ ಮಾಡಿದಾಗ ಕಠಿಣವಾದ ಪರಿಸ್ಥಿತಿಗಳನ್ನು ಯಾರು ಎದುರಿಸ್ತಾ ಇರ್ತಾರೆ ನೋಡಿ, ಭಯದಿಂದ ಬದುಕ್ತಾ ಇರ್ತಾರೆ. ನಾಳೆ ಅಂದರೆ ಏನಪ್ಪ ಅನ್ನೋದು ಭಯ ಜಾಸ್ತಿ ಇರುತ್ತೆ, ಗೊತ್ತಿರೋದಿಲ್ಲ. ಎಲ್ಲ ಥರದ ಕಷ್ಟಗಳು ಕೂಡ ನಮಗೇನೆ ಬಂದುಬಿಟ್ಟಿದೆ ಅಂತ ಯಾರು ತುಂಬ ಪದೇ ಪದೇ ಆ ಕಷ್ಟದಲ್ಲೇ ನರಳಾಡ್ತಾ ಇರ್ತಾರೆ ಅಂಥವರು ಕಾಲಭೈರವ ದೇವಸ್ಥಾನದಲ್ಲಿ ಕೂಷ್ಮಾಂಡ ದೀಪವನ್ನು ಹಚ್ಚಿ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ಗಳಿಗೆ ಕೂಡ ಏನಾಗುತ್ತೆ ಅಂತ ನಾವು ಬದುಕ್ತಾ ಇರ್ತೀವಲ್ವ, ಆ ಸಂದರ್ಭಗಳಲ್ಲಿ ನಮಗೆ ಈ ಕಾಲವನ್ನು ನಿರ್ಣಯಿಸುವುದು ಕಾಲಭೈರವ ಆಗಿರೋದ್ರಿಂದ ಆ ತಂದೆಯನ್ನು ನಾವು ಸಮಾಧಾನ ಪಡಿಸೋದು ಅಂದರೆ ಆ ತಂದೆಗೆ ಕೂಷ್ಮಾಂಡ ದೀಪ ಅನ್ನೋದು ಬಹಳ ಶಕ್ತಿ ಕೊಡುವಂಥದ್ದು. ನಮಗೆ ಏನು ನಾವು ಕೇಳ್ತೀವೋ ಅದು ವರವಾಗಿ ನಮಗೆ ಸಿಗುತ್ತೆ. ಕೂಷ್ಮಾಂಡ ಅಂದರೆ ನೀವು ಈ ಬೂದುಗುಂಬಳಕಾಯಿ ಇರುತ್ತಲ್ವ, ಅದನ್ನು ತಗೊಂಡು ಬಂದಿದ್ದೆ. ಚಿಕ್ಕದು ತಗೊಂಡು ಬನ್ನಿ, ದೊಡ್ಡದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ತಗೊಂಡು ಬಂದು ಅದರಲ್ಲಿರುವಂಥ ತಿರುಳನ್ನೆಲ್ಲ ತೆಗೆದುಬಿಟ್ಟು ತೇವನ್ನೆಲ್ಲ ಒರೆಸ್ಬಿಟ್ಟು ಅರಿಶಿಣ ಕುಂಕುಮ ಎಲ್ಲ ಹಚ್ಚಬೇಕಾಗುತ್ತೆ. ನೀವು ಹಚ್ಚಿ ಬೊಟ್ಟನ್ನು ಇಟ್ಟು ಇನ್ನು ಬತ್ತಿಗಳು ಹಾಕಿ ನಿಮಗೆ ಯಾವ ಎಣ್ಣೆಯಲ್ಲಿ ದೀಪ ಹಚ್ತೀರೋ ಅದನ್ನು ಹಾಕಿ ಹಚ್ಚಬಹುದು. ಮನೆಯ ಬಳಿ ಹಚ್ಚಬಹುದು, ಹೊಸ್ತಿಲ ಬಳಿ ಇಲ್ಲ. ನೀವು ಒಂದು ಎಲ್ಲಿ ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಅಲ್ಲಿ ಕಾಲಭೈರವ ಇದ್ದೇ ಇರ್ತಾನೆ ಸ್ನೇಹಿತರೆ. ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ. ಏನು ಕೂಷ್ಮಾಂಡ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದರೂ ಕೂಡ ಆ ದಿನದಲ್ಲಿ ಪೂಜೆ ಮಾಡ್ಕೊಂಡು ಬರೋದು ವಿಶೇಷ. ಇನ್ನು ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಏನಾದರೂ ನೀವು ಹೋದರೆ ನಿಮಗೆ ಹತ್ತಿರದಲ್ಲೇ ಇದ್ದಾಗ ಆ ತಾಯಿಗೆ ತುಂಬ ಶಕ್ತಿ ಇರುತ್ತೆ ಆ ದಿನಗಳಲ್ಲಿ. ನೀವು ಆ ತಾಯಿಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ದೀಪಾರಾಧನೆ ಮಾಡಿ ಬರಬಹುದು ಅಥವಾ ಪೂಜೆ ಮಾಡಿಸ್ಕೊಂಡು ಬರಬಹುದು. ಆ ದೇವಸ್ಥಾನಕ್ಕೆ ಹೋಗೋದೇ ತುಂಬ ವಿಶೇಷ ಅಂತ ಅದು ಮನೆಯಲ್ಲೂ ಕೂಡ, ಯಾಕಂದರೆ ರಾತ್ರಿ ದೇವತೆ ಆಗಿರೋದ್ರಿಂದ ಆ ತಾಯಿಗೆ ನೀವು ಒಂದು ಬೆಲ್ಲದ ಪಾನಕ ಮಾಡಿ ಅಥವಾ ಕಡಲೆಕಾಯಿ, ಕಬ್ಬು ಏನಾದರೂ ಗೆಣಸು ಈ ಥರ ಇಟ್ಬಿಟ್ಟಾದರೂ ಪೂಜೆಯನ್ನು ಮಾಡಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕೆ ಮನೆಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂದರೆ, ನಾವು ಎಷ್ಟೋ ಸಾರಿ ಕಷ್ಟ ಸುಖ ದುಃಖ ಜಗಳ ಎಲ್ಲವೂ ಮನೆಯಲ್ಲೇ ನಡೆದಿರುತ್ತೆ. ಕಷ್ಟಗಳನ್ನು ಕೂಡ ಗೋಡೆಗಳು, ಪ್ರತಿ ಗೋಡೆ ಕೂಡ ಅಂದರೆ ಮನೆ ತಡ್ಕೊಂಡಿರುತ್ತೆ ಸ್ನೇಹಿತರೆ. ಅದಕ್ಕೂ ಕೂಡ ನಾವು ಒಂದು ಶಾಂತವಾಗಿ ಮನೆಯನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಅಷ್ಟೇ ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬಿ ಯಾವಾಗಲೂ ಸದಾಕಾಲ ಇರೋದ್ರಿಂದ ಇರಬೇಕು ಅನ್ನೋದಕ್ಕೂ ಕೂಡ ಈ ಪರಿಹಾರ ತುಂಬ ಸೂಕ್ತವಾಗಿರುತ್ತೆ. ಅಷ್ಟಮಿ ದಿನಗಳಲ್ಲಿ ಕುಂಕುಮದ ನೀರಿನಿಂದ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರಿಗೆ ಅವರ ಲೈಫಲ್ಲಿ ತಿರುಗು ಅನ್ನೋದು ಇರೋದಿಲ್ಲ, ತಿರುಗು ನೋಡೋದಿಲ್ಲ, ಮುಂದೆ ಸಾಗ್ತಾನೆ ಇರ್ತಾರೆ. ಶುದ್ಧವಾದಂಥ ಗಾಜಿನ ಲೋಟ ಅಥವಾ ಯಾವುದಾದ್ರೂ ತಗೊಳ್ಳಿ, ನೀರು ತಗೊಂಡು ಅರ್ಧ ಸ್ಪೂನ್ ಕುಂಕುಮ ಹಾಕಿ ಇದಕ್ಕೆ ಜೀರಿಗೆ ಹಾಕಬೇಕು ಸ್ನೇಹಿತರೆ. ಜೀರಿಗೆ ಅನ್ನೋದು ನಮಗೆ ಹಣಕಾಸಿನ ಬಿಕ್ಕಟ್ಟನ್ನು ದೂರ ಮಾಡುವಂಥ ಶಕ್ತಿ ಇದಕ್ಕಿದೆ. ಸ್ವಲ್ಪ ಜೀರಿಗೆ ಹಾಗೂ ಮೊಗ್ಗಿರುವಂಥ ಒಂದು ಲವಂಗವನ್ನು ಹಾಕಬೇಕು. ಹಾಗೆ ನೀವು ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡ, ಅಂದರೆ ಪೂಜೆಗೆ ಬಳಸುವಂಥ ಗಿಡದಲ್ಲಿ ತೆಗೆಯೋದಕ್ಕೆ ಹೋಗಬೇಡಿ, ಬೇರೆ ಗಿಡಗಳಲ್ಲಿ ಒಂದು ಎರಡು ಎಲೆಗಳನ್ನು ತಗೊಳ್ಳಿ. ಇಲ್ಲ ನಮ್ಮ ಮನೆ ಹತ್ರ ಬರೀ ಪೂಜೆಗೆ ಮಾತ್ರ ಇಟ್ಟಿದ್ದೀವಿ ಅನ್ನೋದಾದರೆ ಅದರಲ್ಲಿ ತಗೊಳ್ಳೋದಕ್ಕೆ ಹೋಗಬೇಡಿ, ಅದನ್ನು ಸ್ಕಿಪ್ ಮಾಡಬಹುದು. ಇಲ್ಲ ನಿಮಗೆ ಬೇರೆದು ಕೂಡ ನೀವು ಇಟ್ಟಿದ್ದೀರಾ ಅಂದರೆ ಅದರಲ್ಲಿ ಆರಾಮಾಗಿ ಎರಡು ಎಲೆಗಳನ್ನು ತಗೊಳ್ಳಿ. ಇಷ್ಟನ್ನು ನೀವು ಈ ನೀರಲ್ಲಿ, ಕುಂಕುಮದ ನೀರಲ್ಲಿ ಹಾಕಬೇಕು. ಇದನ್ನೆಲ್ಲ ಹಾಕಿದಾಗ ನಮಗೆ ಈ ಲವಂಗ ಅನ್ನೋದು ಮೊಗ್ಗಿರಬೇಕು. ಮಹಾವಿಷ್ಣು ಲಕ್ಷ್ಮೀ ಸಮೇತ ನಮ್ಮ ಮನೆಗೆ ಬರೋದಕ್ಕೆ ಈ ಒಂದು ಲವಂಗ ಅನ್ನೋದು ತುಂಬ ಸಹಾಯ ಮಾಡುತ್ತೆ. ಇನ್ನು ತುಳಸಿ ದಳನೂ ಕೂಡ ಅಷ್ಟೇ, ತಂದೆಗೆ ತುಂಬ ಪ್ರೀತಿಕರ. ಜೀರಿಗೆ ಅನ್ನೋದು ಲಕ್ಷ್ಮೀ ದೇವಿಗೆ. ಇದೆಲ್ಲವೂ ಕೂಡ ನಮಗೆ ಹಣಕಾಸಿನ ಬಿಕ್ಕಟ್ಟನ್ನು ತೊಲಗಿಸುವ ಶಕ್ತಿ ಇದೆ. ಮನೆಯಲ್ಲಿ ದುಷ್ಟಶಕ್ತಿಗಳಿದ್ದರೆ ಎಷ್ಟೋ ಜನ ಅಳ್ತಾ ಇರ್ತಾರೆ, ಅದೆಲ್ಲವೂ ಕೂಡ ಅವರ ಅಳು ನಮಗೆ ತಟ್ಟಿದೆ ಅಂತ ಅಂದ್ಕೊಳ್ತೀವಿ ನೋಡಿ. ಅಂಥವ್ರದ್ದು ಕೂಡ ನಮಗೆ ಏನೂ ತಗ್ಲೋದಿಲ್ಲ. ತುಂಬ ಜನ ಶಾಪ ಹಾಕ್ಬಿಟ್ಟಿದ್ದಾರೆ ಅಂತ ಭಯ ಪಡ್ತೀವಿ, ಅದು ಕೂಡ ನಮ್ಗೆ ಆಗೋದಿಲ್ಲ. ಮನೆಯಲ್ಲಿ ಇರುವಂಥ ಏನೇ ಕಷ್ಟಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ಅದಕ್ಕೋಸ್ಕರನೇ ಅಷ್ಟಮಿಯ ದಿನ ಇದನ್ನು ಮನೆಯಲ್ಲಿ ಮಾಡ್ಕೊಳ್ಬೇಕು. ಪ್ರತಿ ಅಷ್ಟಮಿಗೂ ಕೂಡ ನೀವು ಮಾಡ್ಕೊಳ್ಬಹುದು. ಇನ್ನು ಶುಕ್ರವಾರ ಬೇರೆ ಕೂಡಿ ಬಂದಿದೆ, ಬೇರೆ ಮಾತೇ ಇಲ್ಲ ಸ್ನೇಹಿತರೆ. ಯಾರಿಗೆ ಹಣಕಾಸಿನ ಸಮಸ್ಯೆಗಳು ತುಂಬ ಇರುತ್ತೋ ಅವರುಗಳು ಆರಾಮಾಗಿ ಮಾಡ್ಕೊಳ್ಬಹುದು. ಏಕೆಂದರೆ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ದುಡ್ಡು ಯಾರು ಕೊಡಬೇಕು ಅಂತ ಇರ್ ಇರುತ್ತೆ ನೋಡಿ, ಅವರೇ ನಮಗೆ ಹುಡುಕೊಂಡು ಬಂದು ಕೊಡುವಂಥದ್ದು. ನಿಮ್ಮ ದುಡ್ಡು ತಗೊಳ್ಳಿ ಅಂತ ಅಂದ್ಬಿಟ್ಟು ಫೋನ್ ಮಾಡುವಂಥದ್ದು. ಕಷ್ಟ ಜಾಸ್ತಿ ಇದೆ ಅಂದರೆ ನಮಗೆ ಅದು ನಿವಾರಣೆ ಆಗಿ ಒಂದು ಹತ್ತು ರೂಪಾಯಿ ಆದರೂ ನಾವು ಎತ್ತಿ ಇಡುವಂಥದ್ದು. ಅಂದರೆ ಒಂದು ನೂರು ರೂಪಾಯಿ ದುಡೀತಾ ಇದ್ದಾರೆ ಅಂದರೆ ಅವ್ರಿಗೆ ಹತ್ತು ರೂಪಾಯಿ ಎತ್ತಿ ಪಕ್ಕಕ್ಕಿಡೋದೇ ಒಂದು ದೊಡ್ಡ ಕೆಲಸ ಸ್ನೇಹಿತರೆ. ಆ ಥರ ಯಾರಿಗೆ ಎಷ್ಟೆಷ್ಟು ಆದಾಯ ಇರುತ್ತೆ ನೋಡಿ, ಅದು ಡಬಲ್ ಆಗುವಂಥದ್ದು.
ನಾವು ಲಕ್ಷ ದುಡಿತಾ ಇದ್ದೀವಿ ಅಂದರೆ ಅವ್ರಿಗೆ ಜಾಸ್ತಿ ಆದರೆ ಖುಷಿಯಾಗುತ್ತೆ. ಹತ್ತು ಸಾವಿರ ದುಡಿತಾ ಇದ್ದಾರೆ ಅಂದರೆ ಅವ್ರಿಗೊಂದು ಸಾವಿರ ರೂಪಾಯಿ ಹೆಚ್ಚಾದರೂ ಕೂಡ ಖುಷಿನೇ. ಆ ಥರ ಅವರವರಿಗೆ ಅವರವರ ಮಿತಿ ಅನುಗುಣವಾಗಿ ಸಿಗ್ತಾ ಇದೆ, ಅದು ಇನ್ನೂ ಡಬಲ್ ಆಗ್ತಾ ಇದೆ ಅನ್ನೋದು ತುಂಬ ಖುಷಿಯಾಗುತ್ತೆ. ಅಂದರೆ ಆ ಥರ ಶಕ್ತಿ ಈ ಪರಿಹಾರಕ್ಕಿದೆ. ಈ ಅಷ್ಟಮಿಯ ದಿನ ಇದನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇದ್ದರೆ ನೀವು ತಪ್ಪದೇ ಕೆಂಪು ಹೂಗಳಿಂದ ಅಲಂಕಾರ ಮಾಡಿಕೊಂಡು ಕೆಂಪು ಬಟ್ಟನ್ನು ಇಟ್ಟು ಆ ತಾಯಿಗೆ ಪೂಜೆಯನ್ನು ಮಾಡಿಕೊಂಡು ಇದನ್ನು ನೀವು ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ಇಷ್ಟು ವಸ್ತುಗಳನ್ನು ಅದರಲ್ಲಿ ಹಾಕಿರ್ತೀರಲ್ವ, ಅದನ್ನು ಹಾಕಿಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮಗಿರುವ ಹಣಕಾಸಿನ ಸಮಸ್ಯೆ ಅಥವಾ ನಿಮಗಿರುವ ಏನೇ ಆರೋಗ್ಯ ಸಮಸ್ಯೆ ಇರಬಹುದು ಅಥವಾ ಇನ್ನೇನೋ ಕೋರಿಕೆಗಳು ಇರಬಹುದು, ಅದನ್ನು ಕೇಳ್ಕೊಳ್ತಾ ಮನೆಯೆಲ್ಲ ನೀವು ಇದನ್ನು ಫಸ್ಟು ದೇವ್ರ ಮನೆಯಲ್ಲಿ ಇಡಬೇಕು. ದೇವ್ರ ಮನೆಯಲ್ಲಿ ಇಟ್ಟು ನಿಮಗಿರುವಂಥ ಸಮಸ್ಯೆಗಳನ್ನೆಲ್ಲ ಕ್ಲೀನಾಗಿ ಹೇಳ್ಕೊಳ್ಬೇಕು. ಅದಾದಮೇಲೆ ಅದನ್ನು ತಗೊಂಡೋಗಿ ಒಂದು ರೌಂಡು ನಿಮ್ಮ ಮನೆಯೆಲ್ಲ ಸುತ್ತಬೇಕು. ಬಾತ್ರೂಮ್ಗೆಲ್ಲ ಹೋಗೋದಕ್ಕೆ ಹೋಗಬೇಡಿ. ಕ್ಲೀನಾಗಿ ಹಾಲು, ಕಿಚನ್ನು, ಬೆಡ್ರೂಮು ಎಲ್ಲ ತೋರಿಸ್ಬಿಟ್ಟಿದೆ. ತಗೊಂಡು ಬಂದು ಮತ್ತೆ ನೀವು ಒಂದು ಐದು ಹತ್ತು ನಿಮಿಷ ದೇವ್ರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳನ್ನೆಲ್ಲ. ಅದಾದಮೇಲೆ ತಗೊಂಡೋಗ್ಬಿಟ್ಟಿದೆ ಇದನ್ನು ನೀವು ಒಂದು ನಿಮ್ಮ ಹತ್ತಿರದಲ್ಲೇ, ಯಾಕಂದರೆ ನಿಮ್ಮ ಮನೆಯೆಲ್ಲ ತೋರಿಸಿರ್ತೀರಲ್ವ, ಆ ನೆಗೆಟಿವ್ ಅನ್ನೋದು ತೆಗೆದಿರುತ್ತಲ್ವ, ಅದನ್ನು ತಗೊಂಡೋಗ್ಬಿಟ್ಟಿದೆ ಚರಂಡಿಗೋ ಯಾವುದಾದ್ರೂ ಗಿಡಗಳ ಹತ್ರನೋ ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವು ವಾಪಸ್ ಬನ್ನಿ. ಅಷ್ಟಮಿ ಅನ್ನೋದು ತುಂಬ ಶಕ್ತಿ ಇರುತ್ತೆ. ರಾತ್ರಿ ಸಮಯಗಳಲ್ಲಿ ಪ್ರಯಾಣ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಅಷ್ಟಮಿ ತಿಥಿಗಳಲ್ಲಿ ಈ ನುಗ್ಗೆಕಾಯಿಯನ್ನು ಹಾಗೂ ನುಗ್ಗೆ ಸೊಪ್ಪನ್ನು ಆ ದಿನ ತಿನ್ನಬಾರ್ದು, ಅದನ್ನು ಸ್ಕಿಪ್ ಮಾಡಿ. ಅಷ್ಟಮಿ ತಿಥಿಗಳಲ್ಲಿ ಈ ರೀತಿಯ ಪದಾರ್ಥಗಳನ್ನು ತಿನ್ನಬಾರ್ದು, ತಿಂದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.